ಹಾಯ್ ಹಲೋ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವನು ಬಂದು ತೇಜಸ್ ಅಂತ ನಮ್ಮ ಅತ್ತಿಗೆ ಮಗ. ಇವನು ಇವತ್ತು ಹಾಸ್ಟೆಲ್ಗೆ ಹೋಗ್ತಾ ಇದ್ದಾನೆ. ಅಂದರೆ ಇದೇ ಫಸ್ಟು ಸೇರ್ಕೊಂಡಿರೋದು ಹಾಸ್ಟೆಲ್ಗೆ. ಬಟ್ ನಮಗೂ ಕಳ್ಸೋದಕ್ಕೆ ಬೇಜಾರಾಗ್ತಿದೆ, ತುಂಬ ಹಚ್ಕೊಂಡಿದ್ದಾನೆ ನಮ್ಮನ್ನು. ಅವನನ್ನು ನಾವು ತುಂಬ ಹಚ್ಕೊಂಡಿದ್ದೀವಿ. ಆದರೂ ಕಳಿಸ್ಕೊಡ್ಬೇಕು, ಎಜುಕೇಷನ್ ಮುಖ್ಯ ಅಲ್ವಾ. ಅವನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗೋದಕ್ಕೆ ಅಂತ ಬಂದಿದ್ದಾನೆ. ಹಾಗೆ ನನಗೆ ಅಂತ ಅವನು ಮಾಡ್ಕೊಂಡು ತೊಗೊಂಡೋಗ್ತಾ ಇರೋ ತಿಂಡೀಲಿ ನನಗೂ ತೊಗೊಂಬಂದಿದ್ದಾನೆ. ಅವನು ಒಂದೆರಡು ಮಾತಾಡಬೇಕಂತೆ, ಕೇಳಿಸ್ಕೊಳ್ಳಿ.
ನಮಸ್ತೆ ಎಲ್ಲರಿಗೂ. ನಮ್ಮ ಅತ್ತೆಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂತಾದ ವಿಡಿಯೋಗಳನ್ನು ಮಾಡುತ್ತಾರೆ, ಶೇರ್ ಮಾಡಿ.
ಶೇರ್ ಮಾಡಿ.
ಧನ್ಯವಾದಗಳು.
ಅವನೇನು ತೊಗೊಂಬಂದು ಕೊಟ್ಟಿದ್ದಾನೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್.
ಬೇಡ ಬೇಡ.
ಅವನಿಗೆ ಅಂತ ಹೇಳಿ ಅವರಮ್ಮ ಡ್ರೈ ಫ್ರೂಟ್ಸ್ ಲಾಡು ಮನೇಲೇ ಮಾಡಿದ್ದಾರೆ. ಅದನ್ನು ನನಗೂ ನಾಲ್ಕು ತೊಗೊಂಬಂದು ಕೊಟ್ಟಿದ್ದ. ಬಟ್ ನಾನು ಎರಡು ಆವಾಗಲೇ ತಿಂದ್ಬಿಟ್ಟಿದ್ದೀನಿ. ಇವಾಗ ಅವನ್ನ ಕಳಿಸ್ಕೊಡೋಕೆ ಹೋಗಬೇಕು. ಬಂದಮೇಲೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ತೀನಿ, ಇಲ್ಲ ಅಂತಂದರೆ ಇದೊಂದು ಶಾರ್ಟ್ ವೀಡಿಯೋ ಹಾಕಿರ್ತೀನಿ. ಪ್ಲೀಸ್ ನಮ್ಮ ಹುಡುಗಂಗೆ ನಿಮ್ಮ ಆಶೀರ್ವಾದ ಕೊಡಿ, ಹಾರೈಸಿ. ಅವನು ಚೆನ್ನಾಗಿ ಮುಂದೆ ಬರ್ತಾನೆ, ಆ ನಂಬಿಕೆ ನಮಗೂ ಇದೆ. ನಿಮ್ಮ ಕಡೆಯಿಂದ ಎಲ್ಲ ವೀಡಿಯೋಗೂ ದಯವಿಟ್ಟು ಸಪೋರ್ಟ್ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ನಮಸ್ಕಾರ.